ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಗಳಿಂದ ಕೃಷ್ಣನ ಲೀಲೆಯನ್ನ ಕೇಳ್ತಾನೇ ಬಂದಿದ್ದೇವೆ. ವಿಶೇಷವಾಗಿ ಈಗ ದಶಮ ಸ್ಕಂದದ ಪ್ರವಚನ ಅನ್ನೋದು ನಡೀತಾ ಇದೆ. ಇನ್ನೇನು ರುಕ್ಮಿಣಿ ಕೃಷ್ಣರ ವಿವಾಹ ಅನ್ನೋದು ಕೂಡ ನಡಿಬೇಕು. ಅಂತಹ ಬಾಲಕೃಷ್ಣನ ಲೀಲೆಗಳನ್ನ ಬಾಲಕೃಷ್ಣನಂತಿರುವ ಗುರುಗಳಿಂದ ಕೇಳೋದನ್ನೋದು ನಮಗೆ ಇನ್ನಷ್ಟು ಆನಂದ. ಕೃಷ್ಣನಂತೆಯೇ ಮಾತುಗಳು, ಕೃಷ್ಣನಂತೆಯೇ ರೂಪ. ಅಂತಹ ಗುರುಗಳಿಂದಾಗಿ ಇಂತಹ ಭಾಗವತದ ಕೃಷ್ಣನ ಲೀಲೆಗಳನ್ನ, ಕೃಷ್ಣನ ಮಹಿಮೆಯನ್ನು ಕೇಳೋದನ್ನೋದು ನಮ್ಮೆಲ್ಲರ ಭಾಗ್ಯ. ಅಂತಹ ಗುರುಗಳಿಂದ ಅನೇಕ ದಿನಗಳಿಂದ ನಡೆಸಿಕೊಂಡು ಬರ್ತಾ ಇರತಕ್ಕಂತಹ ಭಾಗವತ ಅನುಗ್ರಹ ಸಂದೇಶದ ಪ್ರವಚನವನ್ನ ಗುರುಗಳು ಇವತ್ತೂ ಕೂಡ ನಡೆಸಿಕೊಡ್ಬೇಕು ಅಂತ ಹೇಳಿ ಭಕ್ತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ಸರ್ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಶ್ರೀ ಗುರುಭ್ಯೋ ನಮಃ. ನಾವು ನೋಡಿದ್ವಿ, ಈ ಕೃಷ್ಣ ರುಕ್ಮಿಣಿಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಅಪಹರಿಸಿಕೊಂಡು ಹೋಗುದಲ್ಲ, ಕರ್ಕೊಂಡು ಹೋಗ್ತಾನೆ. ಆ ಹೊತ್ತಿಗೆ ಈ ರುಕ್ಮಿ ಇವ ಆಕ್ರಮಣ ಮಾಡ್ತಾನೆ. ಕೃಷ್ಣನನ್ನು ಹೊಡಿಬೇಕು, ಅವ ಹಾಗೆ ತಪ್ಪು ಮಾಡಿದ, ತಂಗಿಯನ್ನು ಬಚಾವ್ ಮಾಡ್ಬೇಕು ಅಂತ. ಅವರು ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ನಂತರ ಯುದ್ಧ ಆಗ್ತದೆ ಒಂದು ಜಾಗದಲ್ಲಿ. ಯುದ್ಧ ಆದಾಗ ಈ ಕೃಷ್ಣ ಅವನನ್ನು ಕೊಲ್ಲಿಕ್ಕೆ ಹೋಗ್ತಾನೆ, ರುಕ್ಮಿಯನ್ನು. ಆ ರುಕ್ಮಿಣಿ ಆಗ ರುಕ್ಮಿಣಿ ಹೋಗಿ ಹೇಳ್ತಾಳೆ, ನನ್ನ ಕೊಲ್ಬೇಡ, ನನ್ನ ಅಣ್ಣ, ಹಾಗಾಗಿ ನೀನ್ ಕೊಲ್ಬೇಡ, ಬಿಟ್ಟು ಬಿಡು ಅಂತ. ಆದ್ರೆ ಕೃಷ್ಣ ಏನ್ ಮಾಡ್ತಾನೆ, ಸುಮ್ಮನೆ ಬಿಡುದಿಲ್ಲ, ಏನೋ ಒಂದು ಮಾಡಿ ಕಳ್ ಕಳಿಸ್ಬೇಕಲ್ಲ, ಪೂರ್ತಿ ತಲೆ ಬೋಳಿಸಿದ. ಆದ್ರೆ ಬೋಳಿಸಿದ್ರು ಏನ್ ಯಾರಿಗೂ ಏನೋ ಸಂಶಯ ಬರುದಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿದ, ಅವನನ್ನು ಜೋಕರನ್ನಾಗಿ ಮಾಡಿಬಿಟ್ಟ. ಈ ಬರೀ ಬೋಳ್ಸಿದ್ದಲ್ಲ, ಇಲ್ಲಿ ಅಲ್ಲಲ್ಲಿ ಸ್ವಲ್ಪ ಐದೈದು ಜಾಗದಲ್ಲಿ ಕೂದಲೆಲ್ಲ ಅಲ್ಲೇ ಬಿಟ್ಟು ಹೋದ, ಇಲಿ ಬಂದು ಕತ್ತರಿಸಿದ ಹಾಗೆ ಮಾಡ್ಬೇಕು ಅಂತ.
ಅಂತ ಅವ ಯಾರಿಗೂ ಮುಖ ತೋರಿಸ್ಲಿಕ್ಕಿಲ್ಲ. ಆ ರೀತಿ ಅವನನ್ನೊಂದು ಜೋಕರ್ನಿನ ತರ ಕೃಷ್ಣ ಮಾಡಿ ಬಿಟ್ಟ, ಮರ್ಯಾದೆ ತೆಗೆದ ಹಾಗೆ. ಅದೇ ಸಾಯಿಸುವ ಸಮಾನ ಅಂತ, ಕೊಲ್ಲುವ ಸಮಾನ ಮರ್ಯಾದೆ ತೆಗೆಯುವುದು ಅಂತ. ಹಾಗಾಗಿ ಇಷ್ಟು ಮಾಡಿ ಕೃಷ್ಣ ಅವನನ್ನು ಬಿಟ್ಟು ಬಿಡ್ತಾನೆ. ನಂತರ ರುಕ್ಮಿಣಿಯನ್ನು ಕರ್ಕೊಂಡು ಕೃಷ್ಣ ದ್ವಾರಕಕ್ಕೆ ಬರ್ತಾನೆ. ಬರ್ಬೇಕಾದ್ರೆ ಸ್ವಾಗತ ಮಾಡ್ಬೇಕಲ್ಲ. ಈಗ ಅಲ್ಲಿಂದ ಬಿಟ್ಟು ಬಂದದ್ದು ರುಕ್ಮಿಣಿ. ನಿಜವಾಗಿ ಕೃಷ್ಣ ಬೋಳಿಸ್ಬೇಕು ಅಂತ ಇರ್ಲಿಲ್ಲ, ಆದ್ರೆ ಅದೊಂದು ಸಂಕೇತ. ಯಾಕೆ ಅಂತ ಕೇಳಿದ್ರೆ, ಯಾಕೆ ಬೋಳಿಸ್ಬೇಕು ಅಂತ ಇರ್ಲಿಲ್ಲ ಅಂತ ಕೇಳಿದ್ರೆ, ಲಕ್ಷ್ಮಿಯೇ ರುಕ್ಮಿಣಿಯೇ ನಾನಿನ್ನಿಲ್ಲಿ ಇರುವುದಿಲ್ಲ ಅಂತ ಅದ್ ಆ ಜಾಗವನ್ನು ಒದ್ದು ಬಂದಿದ್ದಾಳೆ, ಕಾಲಲ್ಲಿ ಎಸೆದು ಬಂದಿದ್ದಾಳೆ. ಹಾಗಾಗಿ ಅವರೆಲ್ಲ ಬೋಳಿಗೆ ಬೋಳಿಸಿ ಆಯ್ತು ಅವರನ್ನೆಲ್ಲ, ಯಾರತ್ರ ಸಹ ಹಣ ಇಲ್ಲ. ಆದ್ರೂ ಅದೊಂದು ಸಂಕೇತವಾಗಿ ಕೃಷ್ಣ ಅವರನ್ನೆಲ್ಲ ಬೋಳಿಸಿದ್ದು ಅಂತ, ಅವನನ್ನು ಆ ರುಕ್ಮಿಣಿಯನ್ನು ರುಕ್ಮಿಣಿಯನ್ನು ಬೋಳಿಸಿದ್ದು ಅಂತ. ಹೀಗೆ ಅಲ್ಲಿಂದ ಬಿಟ್ಟು ಬಂದಾಯ್ತು. ಈಗ ಇಲ್ಲಿ ಸ್ವಾಗತ ಮಾಡ್ಬೇಕು. ಹೇಗೆ ಸ್ವಾಗತ ಮಾಡುದು? ಯಾರು ಸ್ವಾಗತ ಮಾಡುದು? ಈ ಸಮುದ್ರ ರೆಡ್ ಕಾರ್ಪೆಟ್ ಅಲ್ಲ, ವೈಟ್ ಕಾರ್ಪೆಟ್ ಇಟ್ಟು ಸ್ವಾಗತ ಮಾಡಿದಂತೆ. ಈ ಬೀಚ್ ಹತ್ರ ಬರುವಾಗ ಸಮುದ್ರದ ಅಲೆಗಳಿಂದ ಆ ನೊರೆಗಳೆಲ್ಲ ಬಂತು. ಅದು ಒಳ್ಳೆ ಹಾಸಿಗೆ ತರ ಆಯ್ತು, ಉದ್ದಕ್ಕೆ ಬಿಳಿ ಹಾಸಿಗೆ. ಅದರ ಮೇಲೆ ಕೃಷ್ಣ ರುಕ್ಮಿಣಿಯರು ನಡ್ಕೊಂಡು ಬರ್ತಾ ಇದ್ದಾರೆ ಅಂತ. ಅದೀಗ ಸಹ ನಾವೆಲ್ಲ ಮಾಡ್ತೇವೆ, ಯಾರಾದ್ರೂ ಮದುವೆ ಆಗೋರಿದ್ರೆ ಹೋಗಿ ಬೀಚಲ್ಲಿ ಫೋಟೋ ಶೂಟ್ ಅಂತ. ಅದು ಕೃಷ್ಣ ತೋರಿಸಿದ್ದಿರ್ಬೇಕು. ಅಷ್ಟು ಮಾತ್ರ ಅಲ್ಲ, ಈ ಸಮುದ್ರ ರಾಜ ಬರೀ ಕಾರ್ಪೆಟ್ ಹಾಸಿದ್ದಲ್ಲ, ಉಡುಗೊರೆ ಸಹ ಕೊಡ್ತಾನೆ. ಅವನಲ್ಲಿ ಇರುವಂಥದ್ದನ್ನ ಅವನ ಕೊಡ್ತಾನೆ. ಅವನಿಗೆ ಯಾವ್ದು ಇಷ್ಟ? ಅವನಿಗೆ ಶಂಖ ಇಷ್ಟ. ಅವನಲ್ಲಿ ಶಂಖ ಬೇಕಾದಷ್ಟುಂಟು. ಹಾಗಾಗಿ ಆ ಶಂಖವನ್ನೆಲ್ಲ ಉಡುಗೊರೆಯಾಗಿ ಆ ಅಲೆಗಳ ಜೊತೆ ಶಂಖವನ್ನು ಕಳಿಸ್ತಾನೆ ಸಮುದ್ರ ರಾಜ. ಹೀಗೆ ಆ ನೊರೆ ಜೊತೆ ಶಂಖ ಇದೆಲ್ಲ ಬಂದು ಕೃಷ್ಣ ರುಕ್ಮಿಣಿಯರನ್ನು ಸ್ವಾಗತ ಮಾಡ್ತಾರೆ. ಇದಾದ್ಮೇಲೆ ದ್ವಾರಕ ಪಟ್ಟಣಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾದ್ಮೇಲೆ ಈಗ ಕರ್ಕೊಂಡು ಬಂದಾಯ್ತು, ಇನ್ನು ಮದುವೆ ಮಾಡ್ಬೇಕು. ಆದ್ರೆ ಜಾತಕ ನೋಡ್ಬೇಕಲ್ಲ, ಕರ್ಕೊಂಡು ಬಂದಾಯ್ತು, ಆದ್ರೂ ಒಂದು ಜಾತಕ ನೋಡ್ಬೇಕು. ನಾವು ಜಾತಕ ನೋಡಿ ಕರ್ಕೊಂಡು ಬರುದು, ಇದು ಹಾಗೆಲ್ಲ ನೋಡಿ ನೋಡಿ ಇದಾಗ್ತದ ಇಲ್ಲೋ ನೋಡಿ ಅಂತ. ನಂತರ ಜಾತಕ ಪರಿಶೀಲನೆ ಮಾಡ್ತಾರೆ. ಜಾತಕ ಪರಿಶೀಲನೆ ಮಾಡ್ಬೇಕು ಅಂತ ಹೇಳಿದ್ರೆ ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲಿರ್ಬೇಕು, ಮೂರು ನೀಚ ಸ್ಥಾನದಲ್ಲಿ, ನಾಲ್ಕು ನೀಚ ಸ್ಥಾನದಲ್ಲಿರ್ಬೇಕು ಅಂತ. ಇದನ್ನು ವಾದಿರಾಜರು ತುಂಬಾ ಯುಕ್ತಿಯಲ್ಲಿ ಹೇಳಿದ್ದಾರೆ. ಏನಂತ ಕೇಳಿದ್ರೆ, ಯದ್ವಕ್ತ್ರೇ ವಿಧುಮಾಮನ್ ವಿಧುಮಾಮನಂತಿ ಸುಬುಧಂ ಸುಭದಂ ಮುಗ್ಧಸ್ಮಿತೆ ಹಸ್ತಯೋಃ, ಈ ರೀತಿ ಒಂದು ಶ್ಲೋಕದಲ್ಲಿ ಹೇಳಿದ್ದಾರೆ. ಏನಂತ ಕೇಳಿದ್ರೆ, ಅವರನ್ನು ನೋಡುವಾಗನೇ ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲೇ ಉಂಟು ಅಂತ ಗೊತ್ತಾಗ್ತದೆ. ನೋಡುವಾಗನೇ ಹೇಗೆ ಗೊತ್ತಾಗ್ತದೆ? ಅದೇ ಹೇಗೆ ಕೇಳಿದ್ರೆ, ಹ್ಮ್ ಚಂದ್ರ ಅವ ಉಚ್ಚ ಸ್ಥಾನದಲ್ಲಿದ್ದಾನೆ. ಹೇಗೆ ಕೇಳಿದ್ರೆ ಇವರ ಮುಖ ತುಂಬಾ ಚಂದ ಉಂಟು, ಹಾಗಾಗಿ ಚಂದ್ರ ಉಚ್ಚ ಸ್ಥಾನದಲ್ಲಿದ್ದಾನೆ. ನಂತರ ಇವರ ಕಣ್ಣು ಸೂರ್ಯನ ತರ, ಹಾಗಾಗಿ ಆ ಸೂರ್ಯನು ಕೂಡ ಉಚ್ಚ ಸ್ಥಾನದಲ್ಲಿದ್ದಾನೆ. ನಂತರ ಬುಧ, ಬುಧ ಅಂತ ಹೇಳಿದ್ರೆ ಜ್ಞಾನ ಅಂತ, ಜ್ಞಾನಿ, ಹಾಗಾಗಿ ಅವರ ಮಾತು ಕೂಡ ಅಷ್ಟೇ ಚಂದವಾಗಿ ಉಂಟು, ಹಾಗಾಗಿ ಆ ಬುಧವು ಕೂಡ ಉಚ್ಚ ಸ್ಥಾನದಲ್ಲಿದ್ದಾನೆ. ಅದಾದ್ಮೇಲೆ ಗುರು, ಗುರುವು ಕೂಡ ಉಚ್ಚ ಸ್ಥಾನದಲ್ಲಿ ಉಂಟು. ನಂತರ ಗುರು ಅಂತ ಹೇಳಿದ್ರೆ ಕವಿ, ಗುರು ಅಂತ ಹೇಳಿದ್ರೆ ಸಪೂರ ಅಂತ, ಹಾಗಾಗಿ ಅವರ ಹೊಟ್ಟೆಯು ಸಪೂರವಾಗಿ ಉಂಟು ಅಂತ. ಮತ್ತೆ ಶುಕ್ರ ಅಂತ, ಶುಕ್ರ ಹೇಳಿದ್ರೆ ಕವಿ ಅಂತ, ಅಂದ್ರೆ ಅವರ ಆ ಹೊಟ್ಟೆ ಸಪೂರ ಉಂಟು, ಅದನ್ನು ಕವಿಗಳು ವರ್ಣನೆ ಮಾಡ್ಲಿಕ್ಕೆ ಅಷ್ಟು ಯೋಗ್ಯವಾಗಿ ಉಂಟು ಅಂತ, ಅಂದ್ರೆ ಅಷ್ಟು ಚಂದ ಉಂಟು ಅವರ ಹೊಟ್ಟೆ ಅಂತ. ಹಾಗಾಗಿ ಐದು ಸ್ಥಾನ ಉಚ್ಚ ಸ್ಥಾನದಲ್ಲಿ ಉಂಟು, ಐದು ಗ್ರಹಗಳು ಉಚ್ಚ ಸ್ಥಾನದಲ್ಲಿ ಉಂಟು. ಇನ್ನು ನಾಲ್ಕು ನೀಚ ಸ್ಥಾನ, ಅದು ಯಾವುದು ಕೇಳಿದ್ರೆ ಒಂದು ಶನಿ. ಶನಿ ಅಂತ ಹೇಳಿದ್ರೆ ನಿಧಾನ ಮಂದ ಅಂತ, ಹಾಗಾಗಿ ಅವ್ರು ನಡ್ಕೊಂಡು ಬರೋದು ನಿಧಾನ ನಡ್ಕೊಂಡು ಬರೋದು. ನಿಧಾನ ಅಂತ ಹೇಳಿದ್ರೆ ಜಬ್ಬ ಅಂತಲ್ಲ, ಅದೊಂದು ಗಾಂಭೀರ್ಯ, ಆನೆಗಳು ನಿಧಾನ ಬರುದು ಅಂದ್ರೆ ಒಂದು ಗಾಂಭೀರ್ಯದ ನಡತೆ ಅಂತ, ಹಾಗಾಗಿ ನಿಧಾನ ನಡ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಶನಿ ನೀಚ ಸ್ಥಾನ. ಇನ್ನು ಮಂಗಳ, ಇವ ನೀಚ ಸ್ಥಾನದಲ್ಲಿದ್ದಾನೆ. ಅಂದ್ರೆ ಇವ್ರು ಎಲ್ಲೆಲ್ಲಿ ಕಾಲಿಡ್ತಾರೋ ಅಲ್ಲಿ ಅಲ್ಲಿ ಮಂಗಳ, ಹಾಗಾಗಿ ಮಂಗಳ ಕಾಲಡಿಯಲ್ಲೇ ಉಂಟು, ಅವರ ಆ ಮಣ್ಣೇ ಮಂಗಲ, ಹಾಗಾಗಿ ಅದು ನೀಚ ಸ್ಥಾನದಲ್ಲಿ ಉಂಟು. ಇನ್ನು ಕೇತು, ಕೇತು ಅಂತ ಹೇಳಿದ್ರೆ ಈ ಆಯುಧ, ಅದು ಪರಮಾತ್ಮನ ಧ್ವ ಪರಮಾತ್ಮನ ಪಾದದಲ್ಲಿ ಚಿಹ್ನೆ ಉಂಟು, ಹಾಗಾಗಿ ಅದು ನೀಚ ಸ್ಥಾನದಲ್ಲಿ ಉಂಟು. ಇನ್ನು ರಾಹು, ರಾಹು ಅಂತ ಕೇಳಿದ್ರೆ ಕತ್ತಲೆ ಅಂತ. ಕತ್ತಲೆ ಪರಮಾತ್ಮನ ಆ ಕಾಂತಿ, ಆ ಪರಮಾತ್ಮನ ಸನ್ನಿಧಾನದಿಂದ ಕತ್ತಲೆ ಅದು ಅಡಿ ಬಿದ್ದಾಗಿದೆ, ತುಂಬಾ ಅಡಿಗೆ ಹೋಗಿ ಆಗಿದೆ, ಹಾಗಾಗಿ ಅದು ನೀಚ ಸ್ಥಾನದಲ್ಲಿ ಉಂಟು. ಹಾಗಾಗಿ ಅವರ ಜಾತಕ ನೋಡ್ಬೇಕು ಅಂತಾನೆ ಇಲ್ಲ, ಅವರನ್ನು ನೋಡಿದಾಗನೇ ಐದು ಗ್ರಹ ಉಚ್ಚ ಸ್ಥಾನದಲ್ಲಿ ಉಂಟು, ನಾಲ್ಕು ಗ್ರಹ ನೀಚ ಸ್ಥಾನದಲ್ಲಿ ಉಂಟು ಅಂತ ಗೊತ್ತಾಗ್ತದೆ.
ಹೀಗೆ ಜಾತಕ ಪರಿಶೀಲನೆ ಆಯ್ತು. ಇನ್ನು ಮದುವೆ ಆಗ್ಬೇಕು. ಮದುವೆ ಆಗ್ಲಿಕ್ಕಿಂತ ಹಿಂದೆ ಕಾಶಿ ಯಾತ್ರೆ ಅಂತ ಉಂಟು. ಈ ಕೃಷ್ಣ ಕಾಶಿ ಯಾತ್ರಕ್ಕೆ ಹೋಗ್ತಾನೆ ಅಂತ ಮಾಡ್ತಾನೆ. ಆದ್ರೆ ಗಂಡಿನ ಕಡೆ ಹೆಣ್ಣಿನ ಕಡೆ ಅಂತ ಇಬ್ರು ಬೇಕು. ಯಾರು ಇಲ್ಲ ರುಕ್ಮಿಣಿಗೆ, ಅವಳು ಮಾತ್ರ ಬಂದದ್ದು. ಈಗ ಯಾರು ಹೆಣ್ಣಿನ ಕಡೆ ಅಂತ ಹೇಳುವಾಗ ಜೋರ್ ಶಬ್ದ ಬರ್ಲಿಕ್ಕೆ ಶುರುವಾಯ್ತು. ಎಲ್ಲಿಂದ ಅಂತ ಕೇಳಿದ್ರೆ ಸಮುದ್ರದಿಂದ. ನಾನಿದ್ದೇನೆ ನಾನಿದ್ದೇನೆ, ಅವಳ ತಂದೆ ನಾನು ಅಂತ. ಈ ಸಮುದ್ರ ಮಥನ ಕಾಲದಲ್ಲಿ ಕ್ಷೀರಸಾಗರದಿಂದ ಲಕ್ಷ್ಮಿ ಬಂದದ್ದು, ಹಾಗಾಗಿ ಸಾಗರ ಲಕ್ಷ್ಮಿಯ ತಂದೆ, ಹಾಗಾಗಿ ನಾನಿದ್ದೇನೆ ತಂದೆ ಅಂತ ಸಮುದ್ರ ತೋರಿಸ್ಕೊಡ್ತಿದ್ದಾನೆ ಅಂತ ಶಬ್ದ ಮಾಡ್ತಿದ್ದಾನೆ ಅಂತ. ಅಷ್ಟು ಮಾತ್ರ ಅಲ್ಲ, ಇನ್ನಷ್ಟು ಜನರು ಬೇಕಲ್ಲ, ಗೌಜಿ ಆಗ್ಬೇಕಲ್ಲ ಮದುವೆ. ಅದಕ್ಕೋಸ್ಕರ ಈ ದ್ವಾರಕ ಕೆಲವು ಜನರೇ ನಾನು ಕೃಷ್ಣನ ಪಕ್ಷ, ನಾನು ರುಕ್ಮಿಣಿಯ ಪಕ್ಷ ಅಂತ ಅವರವರೇ ಡಿವೈಡ್ ಆಗ್ತಾರೆ. ಇದಾದ್ಮೇಲೆ ಕೃಷ್ಣ ಕಾಶಿಗೆ ಹೋಗ್ಬೇಕು. ಕಾಶಿಗೆ ಹೋಗ್ಬೇಕು ಅಂತ ಆದಾಗ ಎಲ್ಲರೂ ಅವನನ್ನು ತಡಿತಾರೆ. ಈಗ ನಮ್ಮಲ್ಲಿ ಸಹ ಉಂಟು, ಕಾಶಿಗೆ ಹೋಗುದು ಹೇಳಿದ್ರೆ ಒಳ್ಳೆ ಅಲಂಕಾರ ಮಾಡ್ಕೊಂಡು ಕೊಡಗಲೆಲ್ಲ ಹಾಕೊಂಡು ಕೊಡೆ ಹಿಡ್ಕೊಂಡೆಲ್ಲ ಹೋಗುದು ಅಂತ. ಆಗ ಅವರನ್ನು ತಡೆದು ಹೆಣ್ಣು ಕೊಡುದು ಅಂತ. ಆದ್ರೆ ಅಲ್ಲಿ ಒಂದು ದೋಷ ಆಗುದಿಲ್ವಾ, ಕಾಶಿ ಯಾತ್ರಕ್ಕೆ ದೇವರ ದರ್ಶನಕ್ಕೆ ಹೋಗ್ಲಿಕ್ಕಿದ್ದವರನ್ನು ನಿಲ್ಲಿಸಿದ್ದು ಅಂತ. ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈ ದೀಪಾವಳಿ ಹಬ್ಬದ ಹೊತ್ತು ಅವರನ್ನು ಹೊಸ ಹೊಸ ಮದುವೆ ಆದವರನ್ನು ಕರೆದು, ಅಳಿಯಂದ್ರನ್ನೆಲ್ಲ ಕರೆದು ಹೆಣ್ಣಿನ ಮನೆಯಲ್ಲಿ ದೀಪಾವಳಿ ಹಬ್ಬ ಆಚರಣೆ ಮಾಡ್ತಾರೆ. ಎಣ್ಣೆಗೆಲ್ಲ ಎಣ್ಣೆಲ್ಲ ಮೈಗೆಲ್ಲ ಎಣ್ಣೆಲ್ಲ ತಿಕ್ಕಿ ಸ್ನಾನ ಮಾಡಿಸುದು ಅಂತ. ಆಗ ದೀಪಾವಳಿ ಹಬ್ಬದಲ್ಲಿ ಗಂಗೆಯ ಸನ್ನಿಧಾನ ಇರ್ತದೆ. ಹಾಗಾಗಿ ಅವರಿಗೆ ಅಲ್ಲೇ ಗಂಗೆ ಸಿಕ್ಕಿತು ಅಂತ. ಈಗ ಕೋರ್ಟಲ್ಲೆಲ್ಲ ಕೇಳ್ತಾರೆ, ನಿಮ್ಗೆ ಜೀವ ಕೊಡ್ಲಿಕ್ಕೆ ಆಗ್ತದಾ? ಇಲ್ಲ. ಹಾಗಾಗಿ ಹೇಗೆ ಜೀವ ತೆಗಿತೀರಿ? ಹಾಗೆ ನಾನ್ ಪುಣ್ಯ ಕೊಡ್ತೇನೆ, ನೀವು ಅದು ಆ ಪುಣ್ಯ ಬಿಡಿ, ನಾನು ಈ ಪುಣ್ಯ ಕೊಡ್ತೇನೆ ಅಂತ. ಹಾಗಾಗಿ ದೀಪಾವಳಿ ಹಬ್ಬದಲ್ಲಿ ಬಂದ್ ಹೆಂಡತಿಯ ಮನೆಗೆ ಬಂದು ದೀಪಾವಳಿ ಹಬ್ಬ ಆಚರಣೆ ಮಾಡುದು ಅಂತ. ಆದ್ರೆ ಈ ಕೃಷ್ಣ ಹೋಗುವಾಗ ಎಲ್ಲರೂ ತಡಿತಾರೆ. ಯಾಕೆಂತ ಕೇಳಿದ್ರೆ, ಅಲ್ಲ ನೀನ್ ಎಲ್ಲಿಗೆ ಹೋಗ್ತಿ? ನೀನ್ ಅಲ್ಲಿಗೆ ಕಾಶಿಗೆ ಹೋಗಿ ಅಲ್ಲಿ ಸ್ನಾನ ಎಲ್ಲ ಮಾಡಿ ಬರ್ತೀಯಾ? ಅಲ್ಲಿ ಎಲ್ಲಿ ಎಂತ ಉಂಟು ಅಲ್ಲಿ? ನೀ ನೀರೇ ಇಲ್ಲ ನಿಂಗೆ. ನಿನ್ನ ಆ ಉಗುರು ತಾಗಿ ಗಂಗೆ ಒಳಗೆ ಬಂದದ್ದು, ನಿಂಗೆ ಆ ಗಂಗೆ ಒಂದು ಹನಿ, ಆ ಅದ್ರಲ್ಲಿ ನಿಂಗೆ ಅದು ಪ್ರೋಕ್ಷಣೆ ಸಹ ಮಾಡ್ಲಿಕ್ಕೆ ಸಾಕಾಗುದಿಲ್ಲ. ಇನ್ನು ಅಲ್ಲಿ ಹೋಗಿ ಸ್ನಾನ ಮಾಡ್ತೇನೆ ನೀನು, ಅಲ್ಲಿಗೆಲ್ಲ ಹೋಗ್ಬೇಡ, ಇಲ್ಲೇ ಇರು. ಅಷ್ಟು ಮಾತ್ರ ಅಲ್ಲ, ನಿನ್ನ ಮುಂದೆ ಯಾವ ತೀರ್ಥಕ್ಷೇತ್ರ ಉಂಟು, ನೀನು ಎಲ್ಲೆಲ್ಲಿ ಕಾಲಿಡ್ತಾ ಹೋಗ್ತೀಯ ಅದೆಲ್ಲ ತೀರ್ಥಕ್ಷೇತ್ರ ಆಗ್ತಾ ಹೋಗ್ತದೆ. ಹಾಗಾಗಿ ನಿನ್ನ ಮುಂದೆ ತೀರ್ಥಕ್ಷೇತ್ರ ಇಲ್ಲ, ಎಲ್ಲ ಇದ್ರೆ ನಿನ್ನ ಹಿಂದೆ. ಹಾಗಾಗಿ ಮುಂದೆ ಹೋಗ್ಬೇಡ, ವಾಪಸ್ ಹಿಂದೆ ಬಾ ಅಂತ. ಈ ರೀತಿ ಎಲ್ಲರೂ ಅವನನ್ನು ವಾಪಸ್ ಕರೀತಾರೆ ಕೃಷ್ಣನನ್ನು.
ಕರೆದು ಮದುವೆ ಮಾಡ್ಬೇಕು ಅಂತ ನಿಶ್ಚಯ ಮಾಡ್ತಾರೆ. ಆಗ ಮಾತುಕತೆ ಶುರು ಮಾಡ್ತಾರೆ. ನೋಡಿ, ನಮ್ಮ ಕಂಡೀಷನ್ಸ್ ಉಂಟು ಸ್ವಲ್ಪ, ಅದನ್ನು ನೀವು ಒಪ್ಪಬೇಕು, ಆಗ ಮಾತ್ರ ಮದುವೆ ಅಂತ. ಏನು ಕಂಡೀಷನ್? ಒಳ್ಳೆ ಮನೆ ಇರ್ಬೇಕು, ಜಾಬ್ ಇರ್ಬೇಕು, ಅದಲ್ಲ. ಮತ್ತೆ ನಮ್ಮ ಮಗಳು ಇವಳು ರಾಣಿ, ಇವಳಿಗೆ ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕು ಇವಳ ಜೊತೆ, ಇವಳನ್ನು ಬಿಟ್ಟು ನೀವು ಊರು ಸುತ್ತದಲ್ಲ, ಅವಳು ಅವಳ ಜೊತೆನೆ ನೀವಿರ್ಬೇಕು ಅಂತ. ಆಗ ಕೃಷ್ಣನವರು ಹೇಳ್ತಾರೆ, ಸರಿ, ನಮ್ಮ ಕೃಷ್ಣ ಎಲ್ಲ ಸುತ್ತಿದ್ರು ಕೂಡ ಲಕ್ಷ್ಮಿಯನ್ನು ಬಿಟ್ಟಿರುವುದೇ ಇಲ್ಲ, ಲಕ್ಷ್ಮಿಯನ್ನು ಸದಾ ತನ್ನ ಹೃದಯದಲ್ಲೇ ಇಟ್ಟಿರ್ತಾನೆ, ಹಾಗಾಗಿ ಅದಕ್ಕೆ ನೀವು ಚಿಂತೆ ಪಡಬೇಡಿ. ಸರಿ, ಯಾವತ್ತು ಒಂದು ಕಣ್ಣಿಟ್ಟಿರ್ಬೇಕು ಅಂದ್ರೆ ಕೃಷ್ಣ ಕಂಡೀಷನ್ ಕೃಷ್ಣನವರು ಕಂಡೀಷನ್ ಹಾಕ್ತಾರೆ, ಸಿಟ್ಟು ಮಾಡ್ಕೊಳ್ಬಾರ್ದು, ಯಾವತ್ತು ಕೃಷ್ಣನನ್ನು ನೋಡ್ತಾನೆ ಇರ್ಬೇಕು ಅಂತ. ಸರಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಇವಳು ಇವಳಿಗೆ ಅಷ್ಟೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಇವಳು ದೊಡ್ಡ ರಾಣಿ, ಹಾಗಾಗಿ ತುಂಬಾ ಭಾರದ ಕೆಲಸ ಅದನ್ನೆಲ್ಲ ಮಾಡಬಾರ್ದು, ಇವಳಿಗೆ ಬೈಬಾರ್ದು ಅಂತ. ಸರಿ, ಮತ್ತೆ ಕೆಲಸ ಮಾಡಬಾರ್ದು ಅಂತ ಉಂಟಲ್ಲ, ಸರಿ, ಎಂತ ಸಹ ಕೆಲಸ ಭಾರದ ಹೊರುವುದು ಬೇಡ, ಎಲ್ಲಿಗೂ ಹೋಗ್ಬೇಕು ಅಂತಿಲ್ಲ, ಒಂದು ಚಿಕ್ಕದೊಂದು ನೋಡ್ಕೊಂಡ್ರೆ ಸಾಕು. ಏನಂತ ಕೇಳಿದ್ರೆ ನಮ್ಮ ಮನೆ ಒಂದು ನೋಡ್ಕೊಂಡ್ರೆ ಸಾಕು. ಆ ಮನೆ ಒಂದು ಹದಿನಾಲ್ಕು ಅಂತಸ್ತುಂಟು, ಅದರಲ್ಲಿ ಒಂದು ಕ್ಷೀರಸಾಗರ, ಲವಣಸಾಗರ, ಕಬ್ಬಿನ ಸಾಗರ ಇದೆಲ್ಲ ಉಂಟು, ನೀರಿನ ಸಾಗರ ಇದನ್ನೆಲ್ಲ ಉಂಟು. ಇದನ್ನೆಲ್ಲ ಸ್ವಲ್ಪ ನೋಡ್ಕೊಂಡಿದ್ರೆ ಸಾಕು. ಮತ್ತೆ ಮಕ್ಕಳು, ಮೊಮ್ಮಕ್ಕಳು, ಅವರ ಮರಿ ಮೊಮ್ಮಕ್ಕಳು ಇವರನ್ನೆಲ್ಲ ನೋಡ್ಕೊಂಡಿದ್ರೆ ಸಾಕು ಅಂತ. ಆಗ ರುಕ್ಮಿಣಿಯ ಕಡೆಯವರು ಹೇಳ್ತಾರೆ, ಈ ಕಂಡೀಷನ್ ಬೇರೆಯವರಾದ್ರೆ ಆಗುದಿಲ್ಲ, ಆದ್ರೆ ನಮ್ಮ ರುಕ್ಮಿಣಿ ತುಂಬಾ ಬುದ್ಧಿವಂತೆ, ಹಾಗಾಗಿ ಅವಳಿಗೆ ಆಗ್ತದೆ ಇದು, ಹಾಗಾದ್ರೆ ಮದುವೆ ಮಾಡ್ಕೊಳ್ವಾ ಅಂತ. ಸರಿ ಅಂತ ಒಪ್ತಾರೆ ಇಬ್ರು. ಅದಾದ್ಮೇಲೆ ಮದುವೆ ಆಗ್ಬೇಕು. ಆಗ ಮೊದಲಿಗೆ ಅಂತರಪಟ ಹಿಡಿಲಿಕ್ಕೆ ಉಂಟು, ಬಟ್ಟೆ ಹಿಡಿಯುವುದು ಅಂತ. ಅವರ ಇಬ್ ಇಬ್ರು ನೋಡಬಾರ್ದು, ಬಟ್ಟೆ ಹಿಡಿಬೇಕು ಮಧ್ಯದಲ್ಲಿ. ಅದಾದ್ಮೇಲೆ ಎಲ್ರು ಅಕ್ಷತೆ ಹಾಕಬೇಕು ಅಂತ. ಈ ಅಂತರಪಟ ಹಿಡಿವಾಗ ದೋಷ ಬರುದಿಲ್ವಾ? ಅವರಿಬ್ಬರನ್ನು ಬೇರೆ ಬೇರೆ ಮಾಡಿದಾಗೆ ಆಯ್ತಲ್ಲ, ಅಥವಾ ನೋಡಿ ನೋಡುವವರಿಗೆ ಇಬ್ರು ಒಟ್ಟಿಗೆ ಇಲ್ಲ ಅಂತ ಆಗ್ತದಲ್ಲ. ಆದ್ರೆ ಕೃಷ್ಣ ರುಕ್ಮಿಣಿಯರನ್ನು ನೋಡುವಾಗ ಆಗುದೇ ಇಲ್ಲಂತೆ. ಯಾಕೆಂತ ಕೇಳಿದ್ರೆ ಈ ಆ ಬಟ್ಟೆಯನ್ನು ದಾಟಿ ರುಕ್ಮಿಣಿಯ ಮೇಲೆ ಬೀಳ್ತಾ ಉಂಟು. ಅಂದ್ರೆ ಕಾಂತಿ ದೇವರಿಗೆ ಭೇದ ಇಲ್ಲ, ಹಾಗಾಗಿ ಕಾಂತಿ ಅಂದ್ರು ದೇವರೇ. ಈ ಜಿರಳೆ ತರ ಮೂಗು ಮೀಸೆ ಹೋದ್ರೆ ಸಾಕು, ಇಡೀ ದೇಹ ಬರ್ತದೆ. ಹಾಗೆ ದೇವರ ಒಂದು ಅಂಶ ಇದ್ರೆ ಸಾಕು, ದೇವರೇ ಇದ್ದ ಹಾಗೆ. ಹಾಗೆ ರುಕ್ಮಿಣಿಯ ಮೇಲೆ ಈ ಕೃಷ್ಣನ ಕಾಂತಿ ಬಂತು, ಕೃಷ್ಣನ ಮೇಲೆ ರುಕ್ಮಿಣಿಯ ಕಾಂತಿ ಬಂತು. ಹಾಗಾಗಿ ಇಬ್ರು ಒಟ್ಟಿಗೆನೆ ಇದ್ದಾರೆ. ಆದ್ರೆ ಲೋಕಕ್ಕೆ ನೋಡ್ ನೋಡುವವರಿಗೆ ಮಾತ್ರ ಬೇರೆ ಬೇರೆ ಇದ್ದ ಹಾಗೆ ಕಾಣೋದು ಅಂತ.
ಅದಾದ್ಮೇಲೆ ಮಂತ್ರಾಕ್ಷತೆ ಹಾಕಬೇಕು. ಜನರೆಲ್ಲರೂ ಬಂದು ಮಂತ್ರಾಕ್ಷತೆ ಹಾಕಿದ್ರು. ಮಂತ್ರಾಕ್ಷತೆ ಎಲ್ಲ ಹಾಕಿ ಆದ್ಮೇಲೆ ಇಬ್ರು ಆ ಕುರ್ಚಿಯಲ್ಲಿ ಹೋಗಿ ಕುತ್ಕೊಂಡ್ರು, ಮದುವೆ ಕುರ್ಚಿಯಲ್ಲಿ ಕುತ್ಕೊಂಡ್ರು. ಕುತ್ಕೊಂಡಾದ್ಮೇಲೆ ಕೃಷ್ಣ ರುಕ್ಮಿಣಿಯರು ಎಲ್ಲರನ್ನು ನೋಡ್ತಾರಂತೆ. ಓ, ಯಾರು ಬಂದಿದ್ದಾರೆ, ಯಾರನ್ನು ನಾವು ಕರೆದಿದ್ದೇವೆ, ಯಾರು ಕರೆಯದೆ ಬಂದಿದ್ದಾರೆ, ಯಾರು ನಮ್ಮ ಮೇಲೆ ಪ್ರೀತಿಯಿಂದ ನಾವು ಕರೆಯದಿದ್ರೂ ಬಂದ್ರ ಬಂದಿದ್ದಾರೆ, ಈ ರೀತಿ ಇದನ್ನೆಲ್ಲ ನೋಡ್ತಾರೆ. ಇದೆಲ್ಲ ನೋಡಿ ಯಾಕೆ ನೋಡುದು ಅಂತ ಕೇಳಿದ್ರೆ ಅದಕ್ಕೆ ಹೇಳ್ತಾರೆ, ದೇವರಿಗೆ ನಾವು ಅರ್ಪಿಸಿದ್ದನ್ನು ದೇವರು ನಮ್ಗೆ ವಾಪಸ್ ಕೊಡ್ತಾನೆ. ಹಾಗಾದ್ರೆ ದೇವರಿಗೆ ಯಾರು ಮಂತ್ರಾಕ್ಷತೆ ಹಾಕಿ ಹೇಳ್ತಾರೆ ಹೋಗಿ ದೇವರು ಹಾಕಿ ಬರ್ತಾರೆ ಅಂತಲ್ಲ. ಯಾರಿಗೆ ನಾವು ದೇವರಿಗೆ ಹಾಕಿದ್ರೆ ಅದನ್ನು ದೇವರು ಅನಂತ ಮಾಡಿ ಕೊಡ್ತಾನೆ. ಅಕ್ಷತೆ ಅಂತ ಹೇಳಿದ್ರೆ, ಕ್ಷತ ಅಂತ ಹೇಳಿದ್ರೆ ಮುರಿಯುವುದು ಅಥವಾ ಅಶಾಶ್ವತ. ಅಕ್ಷತ ಅಂತ ಹೇಳಿದ್ರೆ ಶಾಶ್ವತವಾದಂಥದ್ದು ಅಂತ. ಹಾಗಾಗಿ ಯಾರು ದೇವರಿಗೆ ರುಕ್ಮಿಣಿ ಕೃಷ್ಣ ರುಕ್ಮಿಣಿಯರಿಗೆ ಅಕ್ಷತೆ ಹಾಕಿದ್ದಾರೋ ಅವರಿಗೆ ಶಾಶ್ವತವಾದಂತಹ ಸ್ಥಾನವನ್ನು ಕೊಡಬೇಕು. ಅದಕ್ಕೆ ಯಾರ್ಯಾರು ಹಾಕಿದ್ದಾರೆ ಅಂತ ನೋಡ್ತಾ ಇದ್ದದಂತೆ. ಎಲ್ರಿಗೆ ಶಾಶ್ವತವಾದಂತಹ ಮೋಕ್ಷ ಸ್ಥಾನವನ್ನು ಕೊಡ್ಬೇಕು ಅಂತ ಅದಕ್ಕೋಸ್ಕರ ನೋಡ್ತಾ ಇದ್ದದ್ದು ಅಂತ. ಇದೆಲ್ಲ ಆದ್ಮೇಲೆ ಮಾಲೆ ಹಾಕ್ಬೇಕು. ಮಾಲೆ ಹಾಕುವಾಗ ಯಾವ ಮಾಲೆ? ಈಗ ಒಂದು ಕಮಲದ ಮಾಲೆ ಟ್ರೆಂಡ್ ಆಗಿ ಹೋಗಿದೆ, ಆಗದಿರ್ಲಿಲ್ಲ. ಮತ್ತೆ ದೇವರು, ಹಾಗಾಗಿ ಎಲ್ಲ ಹೂವಿನ ಮಾಲೆ ಹಾಕ್ತಾರೆ. ಆ ಹಾಕ್ಲಿಕ್ಕಿಂತ ಮುಂಚೆ ಯಾಕೆ ಕೃಷ್ಣನನ್ನೇ ಮದುವೆ ಆಗುದು ಅಂತ ಹೇಳ್ತಾಳೆ. ಇವ್ರ ಹತ್ರ ಆ ದೋಷ ಉಂಟು, ಅದು ಕೃಷ್ಣನ ಹತ್ರ ಇಲ್ಲ, ಇವ್ರ ಹತ್ರ ಈ ದೋಷ ಉಂಟು, ಅದು ಕೃಷ್ಣನ ಹತ್ರ ಇಲ್ಲ, ಇದನ್ನೆಲ್ಲ ಹೇಳ್ತಾರೆ. ಅದಾದ್ಮೇಲೆ ಆ ಮಾಲೆಯನ್ನು ಕೃಷ್ಣನಿಗೆ ಹಾಕುದು ಅಂತ. ಅದರಲ್ಲಿ ಎಲ್ಲ ಹೂ ಉಂಟು. ಅದ್ಯಾಕೆ ಎಲ್ಲ ಹೂವು ಯಾಕೆ ಅಂತ ಕೇಳಿದ್ರೆ, ಅದರಲ್ಲಿ ಈ ಸಂಪಿಗೆ ಹೂ ಉಂಟು. ಸಂಪಿಗೆ, ತುಳಸಿ, ಕಮಲ, ಕಣ್ಣಂದಿಲೆ, ಈ ಎಲ್ಲ ಹೂ ಇರುವಂತಹ ಮಾಲೆ. ಈ ಸಂಪಿಗೆ ಇದು ಬ್ರಹ್ಮನಿಗೆ ಆಗುದಿಲ್ಲ. ಯಾಕೆಂತ ಕೇಳಿದ್ರೆ, ಬ್ರಹ್ಮ ಒಂದು ಜೇನು. ಈ ಜೇನು ಜೇನುಗಳಿಗೆ ಸಂಪಿಗೆ ಪರಿಮಳ ಆಗುದಿಲ್ಲ. ಹಾಗಾಗಿ ಈ ಬ್ರಹ್ಮ ಜೇನು ತರ ಕಮಲದಲ್ಲಿ ಹುಟ್ಟಿದವ, ಹಾಗಾಗಿ ಅವನಿಗೆ ಸಂಪಿಗೆ ಆಗುದಿಲ್ಲ. ಶಾಸ್ತ್ರ ಶಾಸ್ತ್ರದಲ್ಲೆಲ್ಲ ಬರ್ತದೆ ಬ್ರಹ್ಮದೇವರಿಗೆ ಸಂಪಿಗೆ ಹಾಕಬಾರದು ಅಂತ. ಅದಾದ್ಮೇಲೆ ಈ ಕಮಲ, ಕಮಲ ಸೂರ್ಯನಿಗೆ ಚಂದ್ರನಿಗೆ ಆಗುದಿಲ್ಲ. ಕಮಲ ರಾತ್ರಿ ಮುಗ್ಗಾಗಿ ಬಿಡ್ತದೆ, ಬೆಳಿಗ್ಗೆ ಮಾತ್ರ ಅರಳುದು. ಹಾಗಾಗಿ ಚಂದ್ರನಿಗೆ ಕಮಲ ಆಗುದಿಲ್ಲ. ಇನ್ನು ಸೂರ್ಯನಿಗೆ ನೈದಿಲೆ ಆಗುದಿಲ್ಲ. ಯಾಕಂತ ಕೇಳಿದ್ರೆ ಈ ನೈದಿಲೆ ಇದು ರಾತ್ರಿ ಮಾತ್ರ ಅಳು ಅರಳುದು, ಬೆಳಿಗ್ಗೆ ಅರಳುದಿಲ್ಲ, ಹಾಗಾಗಿ ಸೂರ್ಯನಿಗೆ ಆಗುದಿಲ್ಲ. ಅದಾದ್ಮೇಲೆ ತುಳಸಿ, ತುಳಸಿ ಗಣಪತಿಗೆ ಆಗುದಿಲ್ಲ. ಇದಾದ್ಮೇಲೆ ನಾಗಪುಷ್ಪ ಅಂತ ಕೇದಿಗೆ, ಈ ಕೇದಿಗೆ ರುದ್ರನಿಗೆ ಆಗುದಿಲ್ಲ, ಆದ್ರೆ ದೇವರಿಗೆ ಆಗ್ತದೆ. ಇದೆಲ್ಲ ಬೇರೆ ಬೇರೆ ದೇವತೆಗೆ ದೇವತೆಗಳಿಗೆ ಆಗುದಿಲ್ಲ, ಆದ್ರೆ ಪರಮಾತ್ಮನಿಗೆ ಈ ಎಲ್ಲ ಹೂವನ್ನು ಅರ್ಪಿಸಬಹುದು. ಹಾಗಾಗಿ ಆ ದೋಷ ನಿರ್ದೋಷನಾದಂತಹ ಪರಮಾತ್ಮನಿಗೆ ಎಲ್ಲ ಹೂವಿನ ಮಾಲೆಯನ್ನು ಅರ್ಪಿಸಿದು ಅಂತ. ಹೀಗೆ ಆ ಒಂದು ವಿಶಿಷ್ಟವಾದಂತಹ ಮಾಲೆಯನ್ನು ಕೃಷ್ಣ ರುಕ್ಮಿಣಿಯರು ಹಾಕೊಳ್ತಾರೆ. ನಂತರ ಅವರ ಮದುವೆ ನಡೀತದೆ ಅಂತ. ಈ ರೀತಿಯಾಗಿ ವಾದಿರಾಜರು ಕೂಡ ಇದನ್ನು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಅಂತಹ ಆ ಕೃಷ್ಣ ರುಕ್ಮಿಣಿಯರನ್ನು ಸದಾ ಸ್ಮರಣೆ ಮಾಡ್ತಾ ಇರುವಂತ ಹೇಳುತ್ತಾ ಇಂದಿನ ಪ್ರವಚನ ಮುಕ್ತಾಯಗೊಳಿಸ್ತಾ.